ನಿಮ್ಮ ಮನೆಯ ವಾಟರ್ ಟ್ಯಾಂಕ್ ಅಲ್ಲಿ ಈ ರೀತಿ ಓಪನ್ ಆಗಿರುವಂತಹ ಕ್ಯಾಪ್ ಇದೆಯಾ? ನಿಮ್ಮ ಮನೆಯ ವಾಟರ್ ಟ್ಯಾಂಕ್ ಅನ್ನ ನೀವು ಎಷ್ಟು ತಿಂಗಳಿಗೆ ಒಂದ್ಸಲ ಕ್ಲೀನ್ ಮಾಡ್ತೀರಾ? ಕಾಪರ್ ಮಿಕ್ಸ್ ಇರುವಂತಹ ವಾಟರ್ ಟ್ಯಾಂಕ್ ಅನ್ನ ನಾವು ನೋಡಿದೀವಾ?
ಸಣ್ಣ ಸಣ್ಣ ಆರ್ಗ್ಯಾನಿಸಮ್ ಇದೆ, ಬ್ಯಾಕ್ಟೀರಿಯಾ ಆಗಲಿ, ವೈರಸ್ ಆಗಲಿ, ಆಲ್ಗಿ ಆಗಲಿ, ಫಂಗಲ್ ಆಗಲಿ, ಅದನ್ನ ಗ್ರೋ ಆಗ್ಲಿಕ್ಕೆ ಬಿಡುದಿಲ್ಲ.
ಹಾ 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 ಹಾ
ಈ ಟ್ಯಾಂಕ್ ಅಲ್ಲಿ ನೀರನ್ನು ಹಾಗೆ ಬಿಟ್ರೆ ಏನೂ ಆಗುದಿಲ್ಲ.
ಹಾ ಏನಾಗುದು?
ಅದೇ ನಿಮ್ಮ ನಾರ್ಮಲ್ ಟ್ಯಾಂಕ್ ಅಲ್ಲಿ ಇಟ್ರೆ ಒಂದ್ ತಿಂಗಳ ನಂತರ ನೋಡಿದ್ರೆ ಅಲ್ಲಿ ಒಂದು ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಸ್ಮೆಲ್ ಪಾಚಿ ಕಟ್ಟದಂಗ ಆಗುತ್ತೆ.
ಯಾಕೆ ಆ ಪಾಚಿ ಕಟ್ಟೋದಾಗುತ್ತೆ, ಫಂಗಲ್ ಗ್ರೋತ್ ಆಗುತ್ತೆ.
ಇಲ್ಲಿ ಕಾಪರ್ ಮಿಕ್ಸ್ ಆಗಿರುತ್ತಲ್ವ ಸರ್?
ಹೌದು, ಕಾಪರ್ ಕಲರ್. ನಾವು ಇದೀಗ ಕಾಪರ್ ಕಲರ್ ಆದ್ರಿಂದ ನಾವು ಇದಕ್ಕೆ 7 ವರ್ಷ ವಾರಂಟಿ ಕೊಡ್ತೀವಿ.
ಓಕೆ.
ಒಳಗಡೆ ಏನ್ ಕಾಪರ್ ಲೇಯರ್ ಇದೆ ನೋಡಿ, ಅದು ಲೈಫ್ ಲಾಂಗ್, ಅದು ಡಿಗ್ರೇಡೇಷನ್ ಆಗೋದೇ ಇಲ್ಲ.
ಹಾ ಓಕೆ. ಇಲ್ಲಿ ನಿಮ್ಗೆ ಹೋಲ್ಸೇಲ್ ದರದಲ್ಲೂ ಕೂಡ ಟ್ಯಾಂಕ್ಗಳು ನಿಮ್ಮನೆ ಬಾಗಿಲಿಗೆ ತಲುಪುವಂತ ವ್ಯವಸ್ಥೆಯನ್ನ ಸುರೇಶ್ ಅವರು ಮಾಡ್ತಿದ್ದಾರೆ. ಈ ವಿಡಿಯೋವನ್ನ ನೋಡ್ಕೊಂಡು ಯಾರು ಕಾಲ್ ಮಾಡ್ತೀರಾ ನಿಮ್ಗೊಂದು ಸ್ಪೆಷಲ್ ಪ್ರೈಸಿಗೂ ಕೂಡ ಸರ್ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಯಾಕಂದ್ರೆ ಇದೇ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಹೋಲ್ಸೇಲ್ ದರದಲ್ಲೂ ನೀವು ಕೊಡಬಹುದಲ್ವ ಸರ್?
ಹಾ, ಖಂಡಿತ ಖಂಡಿತ ಖಂಡಿತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ನೋಡಿ, ನನ್ನ ಹಿಂದೆ ಎಷ್ಟೊಂದು ವಾಟರ್ ಟ್ಯಾಂಕ್ಗಳಿದೆ. ಪ್ರತಿ ಮನೆಗೂ ಈ ಟ್ಯಾಂಕ್ಗಳು ಬೇಕಾಗೇ ಆಗುತ್ತೆ. ನೋಡಿ, ನಾನಿವತ್ತು Rajaram Polymers, ನೀವೆಲ್ಲ ಸನ್ರೈಸ್ ವಾಟರ್ ಟ್ಯಾಂಕ್ ಅನ್ನ ನೋಡಿರ್ತೀರಲ್ಲ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ, ಈ ಹಿಂದೆ ಇವರ 2 ವಿಡಿಯೋಗಳನ್ನ ಗಮನಿಸಿದ್ರ. ಸೊ ಆದ್ರೆ ಹಿಂದೇನು ತೋರಿಸಿದೀನಿ ಅದಕ್ಕಿಂತ ಡಿಫ್ರೆಂಟ್ ಆಗಿರುವಂತಹ ಭಿನ್ನವಾಗಿರುವಂತಹ ವಾಟರ್ ಟ್ಯಾಂಕ್ ಅನ್ನ ಇವತ್ತು ನಾನು ತೋರಿಸ್ತೀನಿ. ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಯಾವ ಬಗೆಯ ವಾಟರ್ ಟ್ಯಾಂಕ್ ಇದೆ, ನಿಮ್ಮ ಮನೆಯ ವಾಟರ್ ಟ್ಯಾಂಕ್ ಅಲ್ಲಿ ಈ ರೀತಿ ಓಪನ್ ಆಗಿರುವಂತಹ ಕ್ಯಾಪ್ ಇದೆಯಾ, ನಿಮ್ಮ ಮನೆಯ ವಾಟರ್ ಟ್ಯಾಂಕ್ ಅನ್ನ ನೀವು ಎಷ್ಟು ತಿಂಗಳಿಗೆ ಒಂದ್ಸಲ ಕ್ಲೀನ್ ಮಾಡ್ತೀರಾ? 2 ತಿಂಗಳು 3 ತಿಂಗಳಿಗೆ ಒಂದ್ಸಲ ನಾವು ಕ್ಲೀನ್ ಮಾಡಲೇಬೇಕು ಅಂತ ಹೇಳ್ತೀವಿ, ಆದ್ರೆ ಅದನ್ನ ನಾವು ಮಾಡ್ತಾ ಇದೀವಾ? ಇದೆಲ್ಲ ಪ್ರಶ್ನೆಗಳಿಗೆ ನೀವು ಆನ್ಸರ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಡಿ. ಅದ್ರ ಜೊತೆಗೆ ಇವತ್ತು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನೋಡಿ, ನಾವೆಲ್ಲ ಈ ಎಲ್ಲಾ ಬಗೆಯ ವಾಟರ್ ಟ್ಯಾಂಕ್ ಅನ್ನ ನೋಡಿದೀವಿ, ಆದ್ರೆ ಕಾಪರ್ ಮಿಕ್ಸ್ ಇರುವಂತಹ ವಾಟರ್ ಟ್ಯಾಂಕ್ ಅನ್ನ ನಾವು ನೋಡಿದೀವ? ನಾನಂತೂ ಖಂಡಿತವಾಗಿಯೂ ನೋಡಿಲ್ಲ. ನೋಡಿ, ನನ್ನ ಹಿಂದೆ ಇಲ್ಲಿ ಇದೆ. ಸೊ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ಕೊಡೋಣ ಅಂತ ಇವತ್ತಿನ ವಿಡಿಯೋನ ಮಾಡ್ತಿದ್ದೀನಿ. ಈ ಕಾಪರ್ ವಾಟರ್ ಟ್ಯಾಂಕ್ ಎಷ್ಟು ಆರೋಗ್ಯಕ್ಕೆ ಒಳ್ಳೇದು, ನೀರನ್ನ ಎಷ್ಟು ಚೆನ್ನಾಗಿ ಇದು ಸ್ಟೋರ್ ಮಾಡುತ್ತೆ, ಮತ್ತೆ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಇದರಿಂದ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ಮಾಹಿತಿಯನ್ನ ಕೊಡಬೇಕು ಅಂತಾನೆ ಇವತ್ತು Rajaram Polymers ಒಳಗಡೆ ಬಂದಿದ್ದೀನಿ. ಇಲ್ಲಿ ಸುರೇಶ್ ಕಾಮತ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಹೇಗಿದ್ದೀರಿ ಸರ್? ಎಸ್ ಸರ್, ನಿಮ್ಮ ಎಲ್ಲಾ ಬಗೆಯ ವಾಟರ್ ಟ್ಯಾಂಕ್ಗಳನ್ನ ಕಳೆದ 2 ಎಪಿಸೋಡ್ಗಳಲ್ಲಿ ನಾವು ತೋರಿಸುವಂತ ಪ್ರಯತ್ನವನ್ನು ಮಾಡಿದೀವಿ.
ಸರ್.
ಆದ್ರೆ ಇತ್ತೀಚೆಗೆ ಈಗ ಸದ್ಯಕ್ಕೆ ಒಂದು ಹೊಸತಾಗಿರುವಂತಹ ಪ್ಯೂರ್ ಕಾಪರ್ ಪ್ಲಸ್ ಅನ್ನುವಂಥ ಒಂದು ವಾಟರ್ ಟ್ಯಾಂಕ್ ಅನ್ನ ರೆಡಿ ಮಾಡಿದಿರ. ನಮ್ಮ ಹಿಂದೆ ಇದೆ.
ಹೌದು,
ಈಗ ಸಾಕಷ್ಟು ನೀವೇ ಹೇಳ್ತಾ ಇದ್ರಿ, ಈ ಭಾಗ ಮಾತ್ರ ಅಲ್ಲ, ಇದು ಕರಾವಳಿ ಭಾಗ, ಕರಾವಳಿ ಭಾಗ ಮಾತ್ರ ಅಲ್ಲ, ಬೆಂಗಳೂರಿನವರು ಅನೇಕ ಜನ ಇದೇ ಟ್ಯಾಂಕ್ ಬೇಕು, ನನಗೆ ಈ ಕಲರ್ ಸೂಪರ್ ಆಗಿದೆ ಅಂತಾನು ತಗೊಳ್ತಾರೆ, ಇಲ್ಲ ನನಗೆ ಈ ತರ ಕಾಪರ್ ಮಿಕ್ಸ್ ಇರುವಂತಹ ಟ್ಯಾಂಕೇ ಬೇಕು ಅನ್ನುವಂಥ ಒಂದು ಇರಾದೆಯಲ್ಲಿ ತಗೊಳ್ತಾ ಇದ್ದಾರೆ ಅನ್ನುವಂತ ಹೇಳಿದ್ರಿ.
ಹಾ ಸರಿ.
ಏನ್ ಸರ್ ಬೆನಿಫಿಟ್? ನಾನಂತೂ ಫಸ್ಟ್ ಟೈಮ್ ಕೇಳ್ತಾ ಇರುವಂತದ್ದು.
ಹ್ಮ್
ಈಗ ನಾವೆಲ್ಲ ನೀರಿನ ಬಾಟ್ಲಲ್ಲಿ ಕೇಳಿದೀವಿ, ಅಥವಾ ನಾವು ಯೂಸ್ ಮಾಡುವಂತ RO ವಾಟರ್ಗಳಲ್ಲಿ ಕಾಪರ್ ಮಿಕ್ಸ್ ಇದ್ರೆ ನಮ್ಮ ಆರೋಗ್ಯಕ್ಕೆ ಅದು ಒಳ್ಳೆಯದು, ಆ ನೀರನ್ನೇ ನಾವು ಕುಡಿಬೇಕು ಅಂತಾನು ಅಂದ್ಕೊಂಡಿದೀವಿ.
ಹಾ ಹಾ
ಆದ್ರೆ ಫಸ್ಟ್ ಟೈಮ್ ಮನೆ ಮೇಲಿರುವಂತ ವಾಟರ್ ಟ್ಯಾಂಕ್ ಅಲ್ಲೂ ಕೂಡ ಕಾಪರ್ ಮಿಕ್ಸ್ ಅನ್ನ ಕೊಟ್ರೆ ಅದು ನೀರಿಗೆ ಒಂದು ಶುದ್ಧತೆಯನ್ನ ಕೊಡುತ್ತೆ, ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅನ್ನುವಂಥ ವಿಚಾರವನ್ನ ಕೇಳ್ಪಟ್ಟೆ ನಾನು.
ಹಾ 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 ಹೌದು,
ಇದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯನ್ನ ಕೊಡ್ಬೋದಾ ಸರ್?
ಖಂಡಿತ. ನಮ್ಮ ಪ್ರಾಚೀನ ಪದ್ಧತಿಯಲ್ಲಿ ನಾವು ಮನೆ ಮನೆಗಳಲ್ಲಿ ಮೊದಲು ಕಾಪರಿನ ಒಂದು ಭರಣಿ ಅಥವಾ ನೀರು ತುಂಬಿಸಿಡುವ ಒಂದು ಪದ್ಧತಿ ಇದೆ.
ಹಾ, ಎಸ್ ಎಸ್,
ಎಲ್ಲ ಹೆಚ್ಚಿನ ಮನೆಗಳಲ್ಲಿ ಕೂಡ ಇದೆ ಅದು.
ಹೌದು,
ಈಗಲೂ ಕೂಡ ಅದರದ್ದು ಅವೇರ್ನೆಸ್ ಜಾಸ್ತಿ ಆಗಿ ಈಗ ಬಾಟಲ್ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಕರೆಕ್ಟ್,
ಕಾಪರ್ ಬಾಟ್ಲಲ್ಲಿ ನೀವು ಪ್ಲಾಸ್ಟಿಕ್ ಬಾಟ್ಲ್ ಬರ್ಲಿ ಕಾಪರ್ ಬಾಟ್ಲಲ್ಲಿ ತಗೊಂಡೋಗಿ ನೀರು ಅಂತ ಅದರದ್ದು ಅಡ್ವಾಂಟೇಜ್ ತುಂಬಾ ಇದೆ.
ಹೌದು, ಹಾ ಹಾ
ಅದು ಅಡ್ವಾಂಟೇಜ್ ಮೇನ್ ಏನಂತ ಹೇಳಿದ್ರೆ ಅದು ನೀರನ್ನು ಆಕ್ಸಿಡೇಷನ್ ಮಾಡುತ್ತೆ ಒಂದು ಕಾಪರ್.
ಹಾ, ಎಸ್, ಹ್ಮ್ ಹ್ಮ್ ಹ್ಮ್
ಎರಡನೇದು ಅದು anti bacterial, anti viral, anti fungal ಮತ್ತು ಆಂಟಿ ಆಲ್ಗಿ.
ಹ್ಮ್ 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 ಹ್ಮ್
ಈ ನಾಲ್ಕು ವಿಧ ಒಂದು ಗ್ರೋತ್ ಇದೆಯಲ್ಲ ನಮ್ಮ ದೇಹಕ್ಕೆ ಅದು ಕೆಟ್ಟ ಪರಿಣಾಮವನ್ನು ಕೊಡ್ತದೆ.
ಹ್ಮ್,
ಯಾವುದು ವೈರಸ್ ಆಗಲಿ, ಬ್ಯಾಕ್ಟೀರಿಯಾ ಆಗಲಿ, ಫಂಗಲ್ ಆಗಲಿ, ಆಲ್ಗಿ ಆಗಲಿ, ಇದು ನೀರಿನಲ್ಲಿ ಸೇರ್ಕೊಂಡ್ರೆ ನಾವು ಅದನ್ನು ಸೇವಿಸಿದ್ರೆ ನಮ್ಮ ದೇಹದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಕೊಡ್ತದೆ.
ಹೌದು ಹೌದು, ಹ್ಮ್ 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 ಹ್ಮ್, ಹೌದು,
ಇದು ಕಾಪರ್ ಏನ್ ಮಾಡುತ್ತೆ ಅಂದ್ರೆ ಇದು ನ್ಯಾಚುರಲ್ ಆಗಿ ಆಂಟಿ ಮೈಕ್ರೋಬಿಯಲ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್, ಓಕೆ,
ಆಂಟಿ ಮೈಕ್ರೋಬಿಯಲ್ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಯಾವುದು ಒಂದು ಆರ್ಗಾನಿಸಮ್ ಇದೆ, ಬ್ಯಾಕ್ಟೀರಿಯಾ ಆಗಲಿ, ವೈರಸ್ ಆಗಲಿ, ಆಲ್ಗಿ ಆಗಲಿ, ಫಂಗಲ್ ಆಗಲಿ, ಅದನ್ನ ಗ್ರೋ ಆಗ್ಲಿಕ್ಕೆ ಬಿಡುವುದಿಲ್ಲ.
ಹಾಂ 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 ಹಾಂ, ಓಕೆ ಓಕೆ, ಹಾಂ ಹಾಂ ಹಾಂ,
ಅದಕ್ಕೆ ಆಕ್ಸಿಡೇಷನ್ ಪ್ರೊಸೆಸ್ ಇಂದಾಗಿ ನ್ಯಾಚುರಲ್ ಆಕ್ಸಿಡೈಸರ್ ಅದು ಕಾಪರ್ ಅನ್ನುವಂಥದ್ದು.
ಓಕೆ ಓಕೆ,
ಹಾಗಾಗಿ ನೀರಿನ ಪರಿಶುದ್ಧತೆಯನ್ನ ಅದು ತಾನಾಗಿ ಇಟ್ಕೊಳ್ತದೆ.
ಹಾಂ ಹಾಂ, ಓಕೆ, ಹಾಂ ಹಾಂ
ಇದ್ರದ್ದು ಮೇನ್ ಅಡ್ವಾಂಟೇಜ್. ಈಗ ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಈಗಿನ ಕಾಲಮಾನದಲ್ಲಿ ಟೆಕ್ನಾಲಜಿ ತುಂಬ ಬೆಳೆದಿದೆ.
ಹಾಂ ಹಾಂ ಹಾಂ, ಹೌದು,
ಅದರಲ್ಲಿ ನ್ಯಾನೋ ಟೆಕ್ನಾಲಜಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್,
ಯಾವುದೇ ಒಂದು ಪಾರ್ಟಿಕಲ್ ಆಗಲಿ, ಯಾವುದೇ ಒಂದು ಮೆಟಲ್ ಆಗಲಿ, ಅದರಲ್ಲಿ ನ್ಯಾನೋ ಟೆಕ್ನಾಲಜಿ ಬಂದು ಈಗ ತುಂಬ ವಿಸ್ತಾರ ಆಗಿದೆ ಈ ಟೆಕ್ನಾಲಜಿ.
ಹಾಗೆ, ಹ್ಮ್ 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 ಹ್ಮ್, ಎಸ್ ಎಸ್,
ಎಲ್ಲ ಒಂದು ಏನಂತೇವೆ ನಾವು ಆರೋಗ್ಯದ ಬಗ್ಗೆ ಆಗಲಿ, ಮೆಷಿನಲ್ಲಿ ಆಗಲಿ, ಎಲ್ಲ ಕಡೆಗೆ ಈ ಟೆಕ್ನಾಲಜಿ ಬೆಳೀತಾ ಇದೆ.
ಹಾಂ ಹಾಂ ಹಾಂ,
ಆ ಟೆಕ್ನಾಲಜಿ ಕೂಡ ಇದರಲ್ಲಿ ಕೂಡ ಬಂದಿದೆ ಈಗ.
ಎಸ್ ಎಸ್,
ಹಾಗಾಗಿ ಇದನ್ನು ಉಪಯೋಗಿಸ್ಕೊಂಡು ನಾವು ಯಾಕೆ ಇದನ್ನ ಹೇಗಿದ್ರು ನಾವು ವಾಟರ್ ಸ್ಟೋರೇಜಿಗೋಸ್ಕರ ಕೆಲಸ ಮಾಡ್ತಾ ಇದ್ದೇವೆ, ಅದರಲ್ಲಿ ಕೂಡ ಇದು ಆಡೆಡ್ ಅಡ್ವಾಂಟೇಜ್ ಯಾಕೆ ಕೊಡಬಾರ್ದು ಅನ್ನೋ ಈ ದೃಷ್ಟಿಯಿಂದ ನಾವು ಇದನ್ನ ಪ್ರಾರಂಭ ಮಾಡಿದ್ದೇವೆ.
ಹಾಂ, ಹೌದು. ನೋಡಿ ವೀಕ್ಷಕರೇ, ನಾವೆಲ್ಲ ಮನೆ ಅಂತ ಹೇಳಿದ್ರೆ ನಮ್ಗೆಲ್ಲ ಒಂದು ವಾಟರ್ ಟ್ಯಾಂಕ್ ಬೇಕೇ ಬೇಕಾಗಿರುತ್ತೆ. ಸೊ ಯಾರ ಮನೆಯಲ್ಲೂ ವಾಟರ್ ಟ್ಯಾಂಕ್ ಇಲ್ಲ ಅನ್ನೋದೇ ಇಲ್ವೇ ಇಲ್ಲ ಇವತ್ತು, ಅದು ಬೇಕೇ ಬೇಕು. ನಿಮ್ಮಲ್ಲಿ ಬಂದ್ರೆ ಒಂದು ನಿಮ್ಮ ಕ್ವಾಲಿಟಿ, ಇನ್ನೊಂದು ನಿಮ್ಮ ಡಿಸೈನು, ಈಗ ಒಂದು ಕಲರಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಈ ತರ ನಾನು ಯಾರು ಕೂಡ ಮಾಡಿರೋದನ್ನ ನೋಡಿಲ್ಲ ಸರ್. ಇದೇ ಫಸ್ಟ್ ಟೈಮ್ ನಮ್ಮ ಹೆಗ್ಗದ್ದೆಲ್ಲೂ ಕೂಡ ಇದನ್ನ ಫಸ್ಟ್ ಟೈಮ್ ನಾವು ತೋರಿಸ್ತಾ ಇರುವಂತದ್ದು. ನೋಡಿ ವೀಕ್ಷಕರು, ನೀವು ಇಲ್ಲೇ ನೋಡ್ತಾ ಇದ್ರಿ. ಆದ್ರೆ ಇವರ ಒಂದು ಕಚೇರಿಗೆ ಅಥವಾ ಈ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಗೆ ಹೋಲ್ಸೇಲ್ ದರದಲ್ಲೂ ಕೂಡ ಟ್ಯಾಂಕ್ಗಳು ನಿಮ್ಮನೆ ಬಾಗಿಲಿಗೆ ತಲುಪುವಂತ ವ್ಯವಸ್ಥೆಯನ್ನ ಸುರೇಶ್ ಅವರು ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಎಂಟ್ರಿ ಆದ್ರೆ ಕುಡಿಯೋ ನೀರಿಗೂ ಕೂಡ, ಅಂದ್ರೆ RO water ಫಿಲ್ಟರ್ ಆಗಿ ಏನ್ ಬರುತ್ತೆ ಅದ್ರ ಸ್ಟೋರೇಜ್ಗೂ ಕೂಡ ಒಂದು ಟ್ಯಾಂಕ್ ಅನ್ನ ಅಲ್ಲಿ ಇಟ್ಟಿದ್ದಾರೆ.
ಹೌದು.
ಸೊ ನಾನು ಈಗ ಡಿಸ್ಪ್ಲೇ ಅಲ್ಲಿ ಅದನ್ನ ತೋರಿಸ್ತಾ ಇದ್ದೀನಿ ಜನಗಳಿಗೆ.
ಹಾ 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 ಸರ್, ಏನ್ ಗೊತ್ತಾ, ಪ್ರಾಕ್ಟಿಕಲ್ ಆಗಿ ನಾವೇ ಅದನ್ನು ಉಪಯೋಗಿಸ್ತಾ ಮಾಡ್ತಾ ಇದ್ವಿ.
ಅಲ್ಲಿ ಈಗ ಇಲ್ಲಿ ಯಾರು ಬರ್ತಾರೆ ಅಥವಾ ನಿಮ್ ಹಾ ಹಾ
ಯಾಕಂದ್ರೆ ನಮ್ಮ ಇಲ್ಲಿ ಕೆಲಸ ಮಾಡೋರು, ನಮ್ಮ ಆಫೀಸ್ ವರ್ಕರ್ಸ್ ಯಾರೆಲ್ಲ ಇದ್ದಾರೆ, ಟೀಮ್ ಇದೆ ನಮ್ದು, ಅವರಿಗೆಲ್ಲರೂ ನಾವು ಕುಡಿಯೋ ನೀರು ಕೊಡ್ತೇವೆ.
ಎಸ್ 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 ಹೌದು,
ಅದಕ್ಕೆ ನಾವು RO ಅನ್ನು ಯೂಸ್ ಮಾಡ್ತೇವೆ. ಅದನ್ನ ನಾವು ಕಾಪರ್ ಟ್ಯಾಂಕ್ ಅಲ್ಲಿ ಹಾಕಿಯೇ ಅದನ್ನು ಕೊಡ್ತಾ ಇದ್ದೇವೆ.
ಅದನ್ನ ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇದ್ದೀರಾ.
ಸ್ವತಃ ಯೂಸ್ ಮಾಡ್ತಾ ಇದ್ದೇವೆ.
ಎಸ್, ನಾವು ನೋಡಿ ಬೆಂಗಳೂರಲ್ಲಿ ಇರೋರು ನಮ್ಗೆ ಎಲ್ಲೆಲ್ಲಿಂದಾನೋ ನೀರು ಬರ್ತೀವಿ, ಕಾವೇರಿ ಬರುತ್ತೆ, ಬೇರೆ ಬೇರೆ ಬೋರ್ ವಾಟರ್ನು ಬರುತ್ತೆ, ಅಥವಾ ಆ ಏರಿಯಾಗ ಅಂತ ಹೇಳಿ ಒಂದಿಷ್ಟು ನೀರುಗಳ ವ್ಯವಸ್ಥೆ ಇರುತ್ತೆ. ಆದ್ರೆ ಅವೆಲ್ಲ ಎಷ್ಟು ಶುದ್ಧತೆ ಇದೆ ನಮಗೂ ಕೂಡ ಗೊತ್ತಿಲ್ಲ. ಮನೆಗೆ ಬಂದ್ಮೇಲೆ ಆ ವಾಟರ್ ಟ್ಯಾಂಕ್ ಅನ್ನ ಕ್ಲೀನ್ ಮಾಡೋ ಪ್ರೊಸೀಜರ್ಗೂ ಕೂಡ ನಾವು ಆವಾಗ ಆವಾಗ ಹೋಗೋದಿಲ್ಲ. ಸೊ ಇಷ್ಟೆಲ್ಲ ಇರ್ಬೇಕಾದ್ರೆ ಬರುವಂತ ನೀರು ಮತ್ತೆ ಪ್ಯೂರ್ ಆಗಿ ಇರ್ಬೇಕು ಅಂತ ಹೇಳಿದ್ರೆ ಬಹುಶಃ ಇದು ಬೆಸ್ಟ್ ಆಗಿರುತ್ತೆ.
ಸರ್, ಒಂದು ಉದಾಹರಣೆ ಏನಂತ ಹೇಳಿದ್ರೆ, ನಮ್ಮ ರುಚಿ ಆಯ್ತಾ, ನಾವು ಮೊದಲು ನಮ್ಮ ನಾರ್ಮಲ್ ವಾಟರ್ ಟ್ಯಾಂಕ್ ಅಲ್ಲಿ ಆ ನೀರನ್ನ ಸ್ಟೋರ್ ಮಾಡ್ತಿತ್ತು.
ಹಾ ಹಾ ಹೌದು ಹೌದು. ಎಸ್ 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 ಹಾ ಹಾ
ಈ ಕಾಪರ್ನಲ್ಲಿ ಸ್ಟೋರ್ ಮಾಡಿದ ನಂತರ ನಮ್ಮ ಸ್ಟಾಫ್ ಹೇಳ್ತಾ ಇದ್ದಾರೆ, ಸರ್ ನೀರಿನ ಟೇಸ್ಟ್ ಬದಲಾಗಿದೆ ಸರ್ ಅಂತ.
ಹಾ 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 ನೋಡಿ ಸರ್, ಅಲ್ಲಿ ಕುಡಿತಾ ಇದ್ದಾರೆ ಒಬ್ರು, ಬೇಕಾದ್ರೆ ಅದನ್ನ ತೋರಿಸ್ಬೋದು ಝೂಮ್ ಹಾಕಿ. ಅವರೇ ಬಂದು ಅವರೇ ಇದು ನೋಡ್ಕೊಂಡು ಅದನ್ನ ಕುಡಿತಿದ್ದಾರೆ ನೋಡಿ.
ಹಾ ಸರ್, ಎಲ್ಲರೂ ಆ ನೀರನ್ನು ತುಂಬ್ಕೊಂಡು ಹೋಗ್ತಾರೆ.
ಅದು ನೋಡಿ ಎಷ್ಟು. ಹಾ ಎಸ್ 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 ಹಾ ಓಕೆ, ತುಂಬ್ಕೊಂಡು ಹೋಗ್ತಾರೆ ನೋಡಿ.
ಈವನ್ ನಮ್ಮ ಇಲ್ಲಿ ಲೇಡೀಸ್ ಹಾಸ್ಟೆಲ್ ಇದೆ, ಅವರು ಕೂಡ ತುಂಬ್ಕೊಂಡು ಹೋಗ್ತಾರೆ. ಹೌದು
ಇಲ್ಲೇ ಆಲ್ರೆಡಿ ಅವರು ಅದನ್ನ ಯೂಸ್ ಮಾಡ್ತಾ ಇದ್ದಾರೆ. ಬಹುಶಃ ಮನೆ ಮನೆಯಲ್ಲಿ ಈ ರೀತಿ ವಾಟರ್ ಟ್ಯಾಂಕ್ ಇದ್ರೆ ಎಷ್ಟು ಚೆನ್ನಾಗಿರ್ಬಹುದು ಅಂತ ನನ್ಗನ್ಸುತ್ತೆ. ಸರ್, ಒಂದಿಷ್ಟು ಪಾಯಿಂಟ್ಗಳನ್ನ ನೀವು ಅಲ್ಲಿ ಆಡ್ ಮಾಡಿದ್ದೀರಾ. ಈಗ ಆಂಟಿ ವೈರಲ್ ಇರ್ಬಹುದು, ಆಂಟಿ ಬ್ಯಾಕ್ಟೀರಿಯಲ್ ಇರ್ಬಹುದು, ಫಂಗಲ್ ಇರ್ಬಹುದು, ಇವೆಲ್ಲಕ್ಕೂ ಕೂಡ ಇದು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಯಾವ್ಯಾವ ಪಾಯಿಂಟ್ಗಳಿದೆ ಸರ್?
ಹೌದು ಹೌದು ಸರ್, ಕಾಪರ್ ಆಗಿ ನ್ಯಾಚುರಲ್ ಅಂತ ಹೇಳ್ತೇವೆ ನಾವು.
Okay
natural anti microbial, microbial ಅಂದ್ರೆ ಸೂಕ್ಷ್ಮ ಜೀವಾಣುಗಳು, ಅದರಲ್ಲಿ ವೈರಸ್ ಬರುತ್ತೆ.
ಓಕೆ ಹ್ಮ್ ಹ್ಮ್
ಆಂಟಿ ವೈರಲ್ ಇದೆ ಇದು.
Okay okay
anti bacterial, bacteria ಕೂಡ ಗ್ರೋ ಆಗ್ಲಿಕ್ಕೆ ಬಿಡುವುದಿಲ್ಲ.
ಓಕೆ ಹಾಂ ಹಾಂ ಓಕೆ
ನಂತರ ಆಲ್ಗಿ ಫಾರ್ಮೇಶನ್ ಆಗುತ್ತೆ. ನೀರು ಸ್ಟೋರ್ ಹಾಗೆ ಇದ್ರೆ ಆಲ್ಗಿ ಫಾರ್ಮೇಶನ್ ಆಗ್ಲಿ ಸ್ಟಾರ್ಟ್ ಆಗುತ್ತೆ. ನೀವು ಒಂದು ಪಚ್ಚೆ ಆಗಿ ಕಲರ್, ನೀವು ಫಂಗಲ್ ಕೂಡ ಗ್ರೋತ್ ಆಗುತ್ತೆ ನೀರಲ್ಲಿ.
ಹೌದು. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಓಕೆ ಹಾಂ ಹಾಂ
ಹಾಗೆ ನೀರಿಟ್ರೆ ಕೆಲವೊಮ್ಮೆ ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಆ ಫಂಗಲ್ ಗ್ರೋತ್ ಆದ್ರೆ ನಿಮ್ಗೆ ಅದು ಆ ಸ್ಮೆಲ್ ಎಲ್ಲ ಬರ್ಲಿ. ಈಗ ಈ ಟ್ಯಾಂಕ್ ಅಲ್ಲಿ ನೀರನ್ನು ಹಾಗೆ ಬಿಟ್ರೆ ಏನೂ ಆಗುದಿಲ್ಲ.
ಹಾಂ ಏನು ಆಗುದು?
ಅದೇ ನಿಮ್ಮ ನಾರ್ಮಲ್ ಟ್ಯಾಂಕ್ ಅಲ್ಲಿ ಇಟ್ರೆ ಒಂದ್ ತಿಂಗಳ ನಂತರ ನೋಡಿದ್ರೆ ಅಲ್ಲಿ ಒಂದು ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಸ್ಮೆಲ್ಲು ಪಾಚಿ ಕಟ್ಟದಂಗೆ ಆಗುತ್ತೆ.
ಯಾಕೆ ಆ ಪಾಚಿ ಕಟ್ಟೋದಾಗುತ್ತೆ, ಫಂಗಲ್ ಗ್ರೋತ್ ಆಗುತ್ತೆ.
ಓಕೆ
ಸೊ ಇದು ಎಲ್ಲ ಆಂಟಿ ಮೈಕ್ರೋಬಿಯಲ್ ಅಂದ್ರೆ ಈ ನಾಲ್ಕು ಏನು ಮೈನ್ಯೂಟ್ ಆರ್ಗಾನಿಸಮ್ ಇದೆ, ಸ್ಮಾಲ್ ಆರ್ಗಾನಿಸಮ್ಸ್, ಅದಕ್ಕೆ ಆಂಟಿ ಆಗಿ ಕೆಲಸ ಮಾಡುತ್ತೆ, ಅದನ್ನು ಗ್ರೋ ಆಗ್ಲಿಕ್ಕೆ ಬಿಡೋದಿಲ್ಲ.
ಹಾಂ ಹಾಂ ಎಸ್ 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 ಹಾಂ ಹಾಂ ಓಕೆ ಓಕೆ
ಸೊ ಇದೊಂದು ಮೇಜರ್ ಅಡ್ವಾಂಟೇಜು.
ಹಾಂ ಹಾಂ
ಇದರಲ್ಲಿ ಕಾಪರ್ ನ್ಯಾನೋ ಟೆಕ್ನಾಲಜಿಯನ್ನು ನಾವು ಯೂಸ್ ಮಾಡಿದ್ದೆವು.
ಓಕೆ
ನ್ಯಾನೋ ಟೆಕ್ನಾಲಜಿ ಅಂತ ಹೇಳಿದ್ರೆ, ನೀವೀಗ ನಾರ್ಮಲ್ 1 kg ಕಾಪರನ್ನು ಯಾವುದಕ್ಕೊಂದು ಉಪಯೋಗ ಮಾಡಿದ್ರೆ, ಸಪೋಸ್ ಒಂದು ಪಾತ್ರೆ ಮಾಡ್ತೀರಿ, ಅದಕ್ಕೆ 1 kg copper ಬೇಕಂತ ಹೇಳಿದ್ರೆ, ಆ 1 kg ಏನು ಸರ್ಫೇಸ್ ಏರಿಯಾ ಇದೆ, ಅಂದ್ರೆ ಅಷ್ಟು ವಿಸ್ತಾರ ಏನಿದೆ, ಇದು 1 ಮಿಲಿಗ್ರಾಮ್ ಅಲ್ಲಿ ಸಿಗುತ್ತೆ.
ಹಾಂ ಓಕೆ ಹಾಂ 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 ಓಕೆ ಹಾಂ ಹಾಂ ಓ ಹೋ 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 ಓಕೆ
1 ಮಿಲಿಗ್ರಾಮ್ ಅಲ್ಲಿ ಅಷ್ಟು ಏರಿಯಾವನ್ನ ಕವರ್ ಮಾಡುತ್ತೆ.
ಓಕೆ ಓಕೆ
ಸೊ 1 kgಯ ಕಾಪರ್ ಏರಿಯಾ ಎಷ್ಟು ಕವರ್ ಮಾಡುತ್ತೆ, ಇದು 1 ಮಿಲಿಗ್ರಾಮ್ ಅಲ್ಲಿ ಕವರ್ ಮಾಡುತ್ತೆ.
ಹ್ಞೂ ಓ ಓ ಓ
ಸೊ ಆ 1 ಮಿಲಿಗ್ರಾಮ್ ನ್ಯಾನೋ ಪಾರ್ಟಿಕಲ್ ಕಾಪರ್ ಇದ್ದು, ಆ ಪಾರ್ಟಿಕಲ್ ಅನ್ನ ಪ್ಲಾಸ್ಟಿಕ್ ಒಟ್ಟಿಗೆ ಬ್ಲೆಂಡ್ ಆಗುತ್ತೆ.
ಹಾಂ ಹಾಂ ಓಕೆ
ಆ ಬ್ಲೆಂಡಿಂಗ್ ಟೆಕ್ನಾಲಜಿ ಬೇರೆ, ಅದು ನಮ್ಮ ಹತ್ರ ಇಲ್ಲ, ಆ ಟೆಕ್ನಾಲಜಿ ಬೇರೆ ಇದೆ.
ಹಾಂ ಓಕೆ ಹಾಂ ಹಾಂ
ನಾವು ಅವ್ರ ಹತ್ರ ಅದನ್ನ ಮಾಸ್ಟರ್ ಬ್ಯಾಚ್ ಅನ್ನ ನಾವು ಖರೀದಿ ಮಾಡ್ತೀವಿ.
ಓಕೆ ಓಕೆ
ಆ ಮಾಸ್ಟರ್ ಬ್ಯಾಚ್ ಅನ್ನು ಉಪಯೋಗಿಸ್ಕೊಂಡು ನಾವು ಇದನ್ನ ಟ್ಯಾಂಕ್ ಮಾಡ್ತೀವಿ.
ಎಸ್ ಎಸ್ ನೋಡಿ, ಈಗ ಕೆಲವೊಬ್ಬರಿಗೆ ಈಗ ವಿಡಿಯೋದಲ್ಲಿ ನೋಡ್ತಿರ್ಬೇಕು, ಒಂದು ಡೌಟ್ ಬರೋದು, ಇದು ಹೊರಗಡೆ ಏನಾದರೂ ಪೇಂಟಿಂಗ್ ಮಾಡಿಬಿಟ್ಟು ಇವ್ರೇನಾದರೂ ಹೇಳ್ತಿದಾರ ಅಂತ.
ಹಾ
ಇಲ್ಲ, ಇದನ್ನ ಓಪನ್ ಮಾಡಿದ್ರು ಕೂಡ ನಿಮಗೆ ಇಲ್ಲಿ ಗೊತ್ತಾಗುತ್ತೆ.
ಹಾ ಆ ಕಡೆ ತೋರಿಸಿ.
ನೋಡಿ, ನಾನು ಆಗ್ಲೇ ಕೇಳಿದೆ, ನೀವು ಮನೆಯಲ್ಲಿರುವಂಥ ವಾಟರ್ ಟ್ಯಾಂಕ್ ಅನ್ನ ಎಷ್ಟು ಸಲ ಕ್ಲೀನ್ ಮಾಡ್ತೀರಾ ಅಂತ. ಕೆಲವೊಬ್ರು ಏನಾಗುತ್ತೆ, ಹತ್ತಿ ಇಳಿದು ಕ್ಲೀನ್ ಮಾಡೋಕೆ ಒಂದು ಚಿಕ್ಕ ಹೋಲ್ ಇರುತ್ತೆ ಸರ್.
ಹೌದು
ಆದ್ರೆ ಈ ಟ್ಯಾಂಕ್ಗಳು ಆ ರೀತಿ ಅಲ್ಲ, ಕಂಪ್ಲೀಟ್ ಆಗಿ ನಿಮಗೆ ಇಡೀ ಮೇಲ್ಗಡೆ ಪೋರ್ಷನ್ ಕಂಪ್ಲೀಟ್ಲಿ ಓಪನ್ ಆಗುತ್ತೆ. ಇದನ್ನ ಕಳೆದ ಬಾರಿಯೂ ನಾವು ವಿಡಿಯೋದಲ್ಲಿ ತೋರಿಸಿದೀವಿ.
ಹೌದು
ನೋಡಿ, ಈಗ ಒಳಗಡೆ ಇಲ್ಲಿ ಕಾಪರ್ ಮಿಕ್ಸ್ ಆಗಿರುತ್ತಲ್ವ ಸರ್?
ಹೌದು, copper colour complete.
Okay okay okay
ನಾನು ನಿಮ್ಗೆ ಸುಲಭದಲ್ಲಿ ಒಂದು ಹೇಳ್ಬೋದು ಅಂತ ಹೇಳಿದ್ರೆ, ನೀವು ಸಿಮೆಂಟ್ ಗೋಡೆಗೆ ಪೇಂಟ್ ಹೊಡಿತೀರಲ್ಲ, ಸಿಮೆಂಟ್ ಹಾಗೆ ಇರುತ್ತೆ, ಪೇಂಟ್ ಕಂಪ್ಲೀಟ್ ಕವರ್ ಆಗುತ್ತೆ.
ಓಕೆ. ಹೌದು ಹೌದು ಹೌದು.
ಅದೇ ರೀತಿ ಪ್ಲಾಸ್ಟಿಕ್ ಇರುತ್ತೆ, ಬಟ್ ಕಾಪರ್ ಅನ್ನುವಂಥದ್ದು ಕಂಪ್ಲೀಟ್ ಸರ್ಫೇಸ್ ಏರಿಯಾದಲ್ಲಿ ಕವರ್ ಆಗಿರುತ್ತೆ.
ಹಾ, ಈಗ ಇನ್ನೊಂದು ಹೇಳ್ತಾರೆ ಸರ್, ಈಗ ಕಾಪರ್ ಏನ್ ನಾವು ಬಾಟಲ್ ಆಗ್ಲಿ ಅಥವಾ ಬೇರೆ ಯೂಸ್ ಮಾಡಿದ್ರು ಕೂಡ ಇದರಿಂದನೂ ಡಿಸ್ಅಡ್ವಾಂಟೇಜಸ್ ಇದೆ ಅಂತ ಸುಮಾರು ಜನ ಹೇಳ್ತಾರೆ.
ಹಾ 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 ಅದು ಏನು ಅಂತ ಡಿಸ್ಅಡ್ವಾಂಟೇಜ್ ಅಂತ ಏನು, ನಾರ್ಮಲ್ ಕಾಪರ್ ಅಲ್ಲಿ ಅದು ಆಕ್ಸಿಡೇಷನ್ ಆಗುತ್ತೆ.
ಹಾ, ಓಕೆ, ಹಾ, ಓಕೆ, ಹಾ ಹಾ, ಓಕೆ
ಅದರಲ್ಲಿ ನೀರು ತುಂಬಿದಾಗ ಗಾಳಿ ಒಟ್ಟಿಗೆ ಸೇರಿಕೊಂಡು ಕಾಪರ್ ಅನ್ನುವಂಥದ್ದು ಆಕ್ಸಿಡೇಷನ್ ಆಗುತ್ತೆ.
ಓಕೆ ಓಕೆ, ಹ್ಮ್ ಹ್ಮ್ ಹ್ಮ್, ಓಕೆ, ಹ್ಮ್ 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 ಹ್ಮ್, ಹೌದು.
ಈಗ ಯಾವುದೇ ಇರ್ಲಿ, ಸ್ಟೈನ್ಲೆಸ್ ಸ್ಟೀಲ್ ಬಿಟ್ರೆ ಯಾವುದೇ ಮೆಟಲ್ ಇರಲಿ, ಅದು ಆಕ್ಸಿಡೇಷನ್ ಆಗುತ್ತೆ. ಆಕ್ಸಿಡೇಷನ್ ಆದಾಗ ಅದರದ್ದು ನೀವು ಅದರಲ್ಲಿ ಒಳಗೆ ನೀರು ತುಂಬಿಟ್ರೆ ಒಂದ್ 3-4 ದಿವಸ ಗ್ರೀನ್ ಕಲರ್ ಒಂದು ಬರುತ್ತೆ, ಹಸಿರು ಕಲರ್, ಆ ಕಲಾಯಿ ಬಿಡುವುದು ಅಂತ ನಾವು ಹೇಳ್ತೀವಲ್ಲ, ಅದು ಕಲಾಯಿ ಅಲ್ಲ, ಇದು ಕಾಪರ್ ಅಲ್ಲಿ ಅದರದ್ದು ಆಕ್ಸಿಡೇಷನ್ ಆಗುತ್ತೆ ಕಾಪರ್.
ಹಾ, ಅದೇ ಕಲಾಯಿ ಬಿಡೋದು ಆ ಥರ ಈ ಥರ. ಹಾ, ಎಸ್ ಎಸ್ ಎಸ್, ಹೌದು. ಹಾ ಹಾ, ಎಸ್ ಎಸ್, ಹಾ
ಆ ಆಕ್ಸಿಡೇಷನ್ ಆದ ಒಂದು ಪದಾರ್ಥ ಇದೆ, ಅದು ದೇಹಕ್ಕೆ ಮಾರಕ.
ಹಾ, ಓ ಹೋ,
ಅದಕ್ಕೆ ನಾವು ಏನ್ ಮಾಡ್ತೀವಿ, ಹೆಚ್ಚಿನ ಮನೆಯಲ್ಲಿ ಕಾಪರ್ ನೀರು ಏನು ತುಂಬಿಸಿಡ್ತೀವಲ್ಲ, 2 ದಿವಸಕ್ಕೊಮ್ಮೆ ಕ್ಲೀನ್ ಮಾಡಲೇಬೇಕು.
ಹಾ, ಓಕೆ, ಹಾ, ಹೌದು, ಕರೆಕ್ಟ್,
ಯಾಕಂದ್ರೆ ಅದು ಆ ಕಲಾಯಿ, ಅದು ಏನು ಗ್ರೀನ್ ಕಲರ್ ಫಾರ್ಮೇಶನ್ ಆಗುತ್ತೆ, ಅದು ಕಾಪರ್ ಆಕ್ಸೈಡ್.
ಹೌದು ಹೌದು, ಹ್ಮ್ ಹ್ಮ್,
ಅದು ಆ ಕಾಪರ್ ಆಕ್ಸೈಡ್ ಅನ್ನುವಂಥದ್ದು ದೇಹಕ್ಕೆ ಮಾರಕ.
ಮಾರಕ. ಹ್ಮ್
ನಾರ್ಮಲ್ ಕಾಪರ್ ಏನು ಸೇರ್ಕೊಳ್ಳುತ್ತೆ ನೋಡಿ ನೀರಲ್ಲಿ, ಅದು ದೇಹಕ್ಕೆ ಒಳ್ಳೇದು, ಅದೇ ಅದರಿಂದ ಏನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್, ಒಳ್ಳೇದು. ಹಾ, ನಮ್ಮ ಪೂರ್ವಜರೆಲ್ಲ ಯೂಸ್ ಮಾಡಿ ಹೇಳಿದ್ರು ಅದನ್ನ ನಮ್ಗೆ.
ಉಪಯೋಗ, ಯಾಕಂದ್ರೆ ಅದನ್ನ ಕ್ಲೀನ್ ಮಾಡ್ತಾ ಇದ್ರು, ದಿನ ಅಂದಾಗೆ ಕ್ಲೀನ್ ಮಾಡ್ತಾರೆ,
ಎಸ್ ಎಸ್, ಡೈಲಿ ಬೆಳಿಗ್ಗೆ ಕ್ಲೀನ್ ಮಾಡಿ ಮತ್ತೆ ನೀರು ಹಾಕ್ತಾ ಇದ್ರು.
ಆವಾಗ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಎಸ್ ಎಸ್ ಎಸ್,
ಇದು ಕಾಪರ್ ಆಕ್ಸೈಡ್ ನಮ್ಮ ದೇಹದಲ್ಲಿ ಹೋದ್ರೆ ಅದು ಸಮಸ್ಯೆ.
ಹಾ ಹಾ,
ಆದ್ರೆ ಇದರಲ್ಲಿ ಏನಾಗುತ್ತೆ, ಇದರಲ್ಲಿ ಕಾಪರ್ ಆಕ್ಸಿಡೇಷನ್ ಆಗೋದೇ ಇಲ್ಲ.
ಓಕೆ ಓಕೆ, ಹ್ಮ್ ಹ್ಮ್ ಹ್ಮ್.
ಇದು ನ್ಯಾನೋ ಟೆಕ್ನಾಲಜಿ ಆದ್ರಿಂದ
ಅಂದ್ರೆ ಯಾವ ಡಿಸ್ಅಡ್ವಾಂಟೇಜಸ್ ಇದೆ ಅದು ಇದರಲ್ಲಿ ಇಲ್ಲ.
ಇದರಲ್ಲಿ ಇಲ್ಲ. ಅದರಲ್ಲಿ ಅಡ್ವಾಂಟೇಜ್ ಏನಿದೆ ಅದೆಲ್ಲ ಇದೆ ಇದರಲ್ಲಿದೆ.
ಓಕೆ, ಹಾ, ಎಲ್ಲವೂ ಇದೆ ನೋಡಿ. ಕಾಪರ್ ವಿಚಾರದಲ್ಲಿ ಯಾವ ಅಡ್ವಾಂಟೇಜಸ್ ಇದೆ ಅದೆಲ್ಲ ಇದರಲ್ಲಿದೆ. ಯಾವ ಡಿಸ್ಅಡ್ವಾಂಟೇಜಸ್ ಅಂತ ನಾವು ಏನ್ ತಿಳ್ಕೊಂಡಿದೀವಿ ಅವು ಯಾವುದು ಕೂಡ ಇದರಲ್ಲಿ ಇಲ್ಲ. ಒಂದು ವಾಟರ್ ಟ್ಯಾಂಕ್ ನಿಮ್ಗೆ ಒಳ್ಳೆ ಆರೋಗ್ಯ ಕೊಡುತ್ತೆ ಅನ್ನೋದಿದ್ರೆ ಅದು ಇದೇ ವಾಟರ್ ಟ್ಯಾಂಕ್ ಅಂತ ನಾವು ನಾರ್ಮಲ್ ಆಗಿ ಹೇಳ್ಬಹುದು.
ಖಂಡಿತ ಖಂಡಿತ ಖಂಡಿತ.
ಮತ್ತೆ ನಿಮ್ಗೆ ಇಲ್ಲಿ ಅಂದ್ರೆ ಈಗ ನಾನೀಗ ಏನ್ ನಿಮಗೆ ತೋರಿಸ್ತಾ ಇದ್ದೀನಿ ವಿಜುವಲ್ಸ್ ಅಲ್ಲಿ, ಇದು ಇದೇ ಫ್ಯಾಕ್ಟ್ರಿಲೇ ನಾವು ನಿಂತು ಮಾತಾಡ್ತಿರೋದ್ರಿಂದ ನೀವು ಇಲ್ಲಿಗೆ ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಕೊಟ್ಟಿರ್ತೀನಿ. ನಿಮ್ಗೆ ಇದೇ ಕಲರ್ ಅಂತಲ್ಲ ಅಥವಾ ಇದೇ ಕ್ವಾಲಿಟಿ ಅಂತಲ್ಲ, ನಿಮ್ಗೆ ಇದರಲ್ಲೂ ಕೂಡ ಅಂದ್ರೆ ಕ್ವಾಲಿಟಿಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಪರ್ಸನಲ್ ಆಗಿ ನಮ್ಮ ಮನೆಯಲ್ಲೂ ಕೂಡ ನಾನು ಇದೇ ವಾಟರ್ ಟ್ಯಾಂಕ್ ಅನ್ನ ನಾನು ಯೂಸ್ ಮಾಡ್ತಾ ಇರುವಂತದ್ದು.
ಹೌದೌದು.
ನಾನು ವೈಟ್ ಕಲರ್ ತಗೊಂಡಿದ್ದೆ, ಇಲ್ಲಿ ಕಲರ್ ಬೇರೆ ಇದೆ, ಕಾಪರ್ ಆಗಿರೋದ್ರಿಂದ ಈ ಕಲರ್ ಇದೆ.
ಹಾ, ನೀವು ಮೊದಲೇ ತಗೊಂಡಿದ್ರಿ, ಮೋಸ್ಟ್ಲಿ ಕಾಪರ್ ಬಂದ್ರೆ ಅದೇ ತಗೊಳ್ತಿದ್ರಿ.
ಎಸ್ ಎಸ್ ಎಸ್, ಅದೇ ಅದೇ ತಗೊಂತಾ ಇದ್ವಿ ನಾವು. ಒಂದು 6 ಮಂತ್ಸ್ ಬ್ಯಾಕೆ ತಗೊಂಡಿದ್ದು.
ಹೌದು, ಬ್ಯಾಕ್.
ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಕೂಡ ನಿಮ್ದಿದೆ. ಕ್ವಾಲಿಟಿಲಿ ಯಾವ ಕಾಂಪ್ರಮೈಸು ಇಲ್ಲ.
ತುಂಬ ಧನ್ಯವಾದ sir.
ನಿಮ್ಗೆ ಯಾವ ಔಟ್ಲೆಟ್ ಅಲ್ಲಿ ಬೇರೆ ಎಲ್ಲೇ ಬೇಕಾದ್ರೂ ಕೇಳ್ಬೋದು, ಸನ್ರೈಸ್ ಅಂತ ಹೇಳಿದ್ರೆ ಒಂದು ಒಳ್ಳೆ quality ಇದ್ದೇ ಇದೆ.
Thank you sir, thank you, thank you very much.
ಮತ್ತೆ ಯಾವ ಬಗೆಯ ಟ್ಯಾಂಕ್ಗಳು ಕೂಡ ಬೇಕಾದ್ರೂ ನಿಮ್ಗೆ ಸಿಗುತ್ತೆ. ಇಲ್ಲೇ ಇದೆ ಸರ್. ಇದು 500 ಲೀಟರ್ ಅಲ್ಲ ಇದು?
ಹಾಂ, ಇದು ನಮ್ಮ ನಾರ್ಮಲ್ ಡಿಸೈನ್ ಇರುವಂತದ್ದು.
ಹಾ, ಓಕೆ ಓಕೆ, ಚಿಕ್ಕದು.
ಇದು 500 ಲೀಟರ್ ಟ್ಯಾಂಕಿನ. ಇದ್ರಲ್ಲಿ ಯಾವ ಚಿಕ್ಕದು, ಇದ್ರಲ್ಲಿ ಕೂಡ ಹಾಗೆ ಒಳಗಡೆ ಅದಕ್ಕೂ ಕ್ಯಾಪ್ ಕೂಡ ಅದೇ ಕಲರ್ ಮಾಡಿದ್ವಿ.
ಹಾ ಹಾ, ಓಕೆ ಓಕೆ ಓಕೆ, ಕಾಪರ್.
ಆದ್ರೆ ಇದು ಕಾಪರ್ ಅಲ್ಲ, ಖಾಲಿ ಇನ್ನರ್ ಲೇಯರ್ ಮಾತ್ರ ಕಾಪರ್. ಹೌದು, ಯಾಕಂದ್ರೆ ನೀರಿನ ಕಾಂಟ್ಯಾಕ್ಟ್ ಇರೋದು ಒಳಗಡೆ ಮಾತ್ರ.
ನೋಡಿ ನೋಡಿ ನೋಡಿ.
ಹಾಗಾಗಿ ಹೊರಗಡೆ ನಾವು ಕಾಪರ್ ಅನ್ನು ಖಾಲಿ ಕಲರ್ ಮಾತ್ರ ಕೊಟ್ಟಿದ್ದೀವಿ.
ಎಸ್ ಎಸ್ ಎಸ್, ಹಾ, ಓಕೆ,
ಇದರಲ್ಲಿ ಕಾಪರ್ ನ್ಯಾನೋ ಟೆಕ್ನಾಲಜಿ ಇಲ್ಲ, ಔಟರ್ ಲೇಯರ್ ಅಲ್ಲಿ ಕಾಪರ್ ಇಲ್ಲ, ಖಾಲಿ ಇನ್ನರ್ ಲೇಯರ್ ಅಲ್ಲಿ ಮಾತ್ರ ಕಾಪರ್ ಇರುವಂತ.
ಹ್ಞೂ ಹ್ಞೂ, ಎಸ್ ಸರ್. ಈಗ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ಇದು ಹೋಲ್ಸೇಲ್ ದರದಲ್ಲಿ ಸಿಗುತ್ತಾ ಸರ್?
ಸಿಗುತ್ತೆ ಸರ್, ಖಂಡಿತ.
ಸಿಗುತ್ತೆ. ಈಗ ನಮ್ಮ ಕಾರ್ಯಕ್ರಮವನ್ನು ನೋಡೋರು ಕೆಲವೊಂದು ವ್ಯಕ್ತಿಗಳು ಮಾರ್ಕೆಟಿಂಗ್ ಅಲ್ಲಿ ಇದ್ದವರು ಕೂಡ ನಿಮಗೆ ಕಾಲ್ ಮಾಡಬಹುದು.
ಹೌದು, ಖಂಡಿತ.
ಅವರಿಗೂ ಕೂಡ ನೀವು ಹೆಲ್ಪ್ ಮಾಡ್ತೀರಲ್ವಾ?
ಈಗ ಬೆಂಗಳೂರು ಕಡೆಯಿಂದ ತುಂಬಾ ಎನ್ಕ್ವೈರಿ ಬರ್ತಾ ಇದೆ ಸರ್.
ಓಕೆ ಓಕೆ,
ಹಾಗಾಗಿ ನಾವು ಈಗ ಬೆಂಗಳೂರಲ್ಲಿ ಬ್ರಾಂಚ್ ಮಾಡೋ ಐಡಿಯಾದಲ್ಲಿ ಕೂಡ ಇದ್ದೇವೆ ಸರ್.
ಔಟ್ಲೆಟ್ ತಗೊಂತೀವಿ ನಾವು ಮಾಡ್ತೀವಿ ಅನ್ನೋ ಥರನೂ ಇದ್ದವರಿಗೂ ನೀವು ಹೆಲ್ಪ್ ಮಾಡ್ತೀರಾ.
ಹಾಂ, ಹೌದು,
ಬೆಂಗಳೂರಲ್ಲೂ ನಿಮ್ಮ ಬ್ರಾಂಚ್ ಆದಷ್ಟು ಬೇಗ ಆಗಲಿ ಅಂತ ಅನ್ಕೊಂತೀನಿ.
ಆಗಲಿ ಸರ್.
ಯಾಕಂದ್ರೆ ಸಾಕಷ್ಟು ಇದರ ಹೆಲ್ಪ್ ಇರೋದು ಆ ಕಡೆಯವ್ರಿಗೆ, ಮತ್ತೆ ಸಿಟಿ ಮಂದಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಆ ಕಡೆ. ಹಾಂ ಹಾಂ
ಅದರಲ್ಲೂ ಇದೊಂದು ಹೊಸ ಟೆಕ್ನಾಲಜಿಯನ್ನ ನೀವು ಇನ್ವಾಲ್ವ್ ಮಾಡಿಕೊಂಡು ಜನಗಳಿಗೆ ಅದನ್ನು ಕೊಡ್ತಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ.
ಹಾಂ,
ನೋಡಿ, ಅಲ್ಲೂ ಕೂಡ ಒಂದು ಟ್ಯಾಂಕ್ ಇದೆ. ಸೊ ಅದು ಹೌದು, ಹಾರಿಜಾಂಟಲ್ ಅದು.
ಹಾರಿಜಾಂಟಲ್ ಅದು
ಸುಮಾರು ಮನೆಗಳಲ್ಲಿ ನಾನು ಅದನ್ನು ಕೂಡ ನೋಡಿದ್ದೆ.
ನೋಡಿ.
ಕೇವಲ ಇದಿಷ್ಟೇ ಅಲ್ಲ, ಇನ್ನೂ ಇವ್ರ ಗೋಡೌನ್ ಬಂದ್ರೆ ವೆರೈಟಿ ವೆರೈಟಿ ಟ್ಯಾಂಕ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ.
ಹಾಂ, ಖಂಡಿತ
ಸರ್, ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳೋಕೆ ಇಷ್ಟಪಡ್ತೀರಾ ಸರ್?
ಸರ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ.
ಎಸ್
ಆರೋಗ್ಯ ನಮ್ಮ ಕೈಲಿ ಇರ್ಬೇಕಾದ್ರೆ ನಾವು ಕುಡಿಯುವ ನೀರಿನ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತೀವಿ ಅದರ ಮೇಲೆ ಹೊಂದ್ಕೊಂಡು ಹೋಗ್ತದೆ.
ಎಸ್, ಹೌದು.
ಕಾಪರ್ ಅನ್ನುವಂಥದ್ದು ನಮ್ಮ ಆ ನೀರಿನ ಕ್ವಾಲಿಟಿಯನ್ನ ವೃದ್ಧಿಸ್ತದೆ.
ಹ್ಮ್ ಹ್ಮ್ ಹ್ಮ್,
ನೀರಿನ ಕ್ವಾಲಿಟಿ ವೃದ್ಧಿಸಿದಾಗ ನಮ್ಮ ಆರೋಗ್ಯದ ಮೇಲೆ ಖಂಡಿತ ಪರಿಣಾಮ ಬೀರ್ತದೆ.
ಎಸ್,
ಸೊ ನಮ್ಮ ಕಾಳಜಿ ಎಷ್ಟೇ, ನಾವು ಏನು ಪ್ರಾಡಕ್ಟ್ ಕೊಡ್ತೀವಿ ಜನರಿಗೆ ಆದಷ್ಟು ಅದು ಪ್ರಯೋಜನ ಆಗಬೇಕು.
ಹ್ಮ್ ಹ್ಮ್,
ಈ ದೃಷ್ಟಿ ಇದೆ ನಮ್ಮಲ್ಲಿ.
ಹೌದು. ಹಾಂ ಹಾಂ,
ಜನರು ಕೂಡ ಪ್ರತಿಸ್ಪಂದಿಸ್ತಾ ಇದ್ದಾರೆ.
ನಿಮ್ಗೆ ಯಾಕೆ ಮಾಡಬೇಕು ಅನ್ನಿಸ್ತು ಸರ್ ಈ ಕಾಪರ್ ಯೂಸ್ ಮಾಡಬೇಕು, ಒಂದು ವಾಟರ್ ಟ್ಯಾಂಕು ಕೂಡ ಕಾಪರ್ ಅನ್ನ ನಾವು ಯೂಸ್ ಮಾಡಿ ತೋರಿಸ್ಬೇಕು, ಜನಗಳಿಗೆ ಕೊಡಬೇಕು ಅಂತ ಯಾಕೆ ಅನ್ನಿಸ್ತು? ಎಲ್ಲಿ ಸಿಕ್ತು ನಿಮ್ಗೆ, ಹೆಂಗೆ ಇದೆ ಇನ್ಸ್ಪೈರ್ ಏನು ಅಂತ?
ಆ ಸರ್ ನೋಡಿ, ಇದರಲ್ಲಿ ಸ್ವಲ್ಪ ವಿಸ್ತಾರ ಆಗಿ ಹೋಗ್ಬೇಕಾಗತ್ತೆ.
ಹಾಂ ಹಾಂ,
ನಾವು ಯಾವುದೇ ಜೀವನದಲ್ಲಿ ಏನೇ ಮಾಡಿದ್ರು ಕೂಡ ಅದರಲ್ಲಿ ಮೂರು ಹಂತ ಇರುತ್ತೆ.
ಎಸ್, ಹಾಂ
ನಾವು ಏನು ಮಾಡ್ತೀವಿ, ಹೇಗೆ ಮಾಡ್ತೀವಿ, ಮತ್ತೆ ಯಾಕೆ ಮಾಡ್ತೀವಿ ಅಂತ.
ಹಾಂ ಹಾಂ, ಓಕೆ ಓಕೆ, ಹಾಂ, ಎಸ್ ಎಸ್,
ನಾವು ಹೆಚ್ಚಿನವರಿಗೆ ಏನು ಮಾಡ್ತೀವಿ ಅಂತ ಗೊತ್ತು, ವಾಟರ್ ಟ್ಯಾಂಕ್ ಹೇಗೆ ಮಾಡ್ತೀವಿ ಅಂತ ನಮ್ಗೆ ಗೊತ್ತು. ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ ಖಾಲಿ ವ್ಯವಹಾರ ದೃಷ್ಟಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ವಾ, ಆಗೋದು.
ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಾವುದೇ ಕೆಲಸ ಮಾಡಿದ್ರು ನಾನು ಯಾಕೆ ಈ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಆನ್ಸರ್ ನಮ್ಗೆ ಸಿಕ್ಕಿದ್ರೆ ಅದು ನಮ್ಗೆ ದಾರಿ ತೋರಿಸ್ತಾ ಹೋಗ್ತದೆ.
ಹಾಂ ಹಾಂ, ಎಸ್, ಹೌದು.
ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಮುಖ್ಯವಾಗಿ ಒಂದು ಇನ್ನೋವೇಟಿವ್ ಪ್ರಾಡಕ್ಟ್ಸ್ ಅಂದ್ರೆ ಜನರಿಗೆ ಅದು ರೀಚ್ ಆಗಬೇಕು, ಜನರ ಒಂದು ಪ್ರಾಬ್ಲಮ್ಸ್ ಏನಿದೆ ಅದು ಸಾಲ್ವ್ ಮಾಡಲಿಕ್ಕೆ ಯೂಸ್ ಆಗಬೇಕು.
ಹ್ಞೂ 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 ಹ್ಞೂ,
ಆ ದೃಷ್ಟಿಯಿಂದ ನಾವು ಕೆಲಸ ಮಾಡ್ತೀವಿ.
ಹಾಂ ಹಾಂ
ಆ ದೃಷ್ಟಿ ನಾವು ಇಟ್ಕೊಂಡಾಗ ನಮಗೆ ಬೇರೆ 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 ದೃಷ್ಟಿಗಳು ತೋರ್ತದೆ.
ಹಾಂ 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 ಹಾಂ,
ನಾನು ಮುಂಬೈಯಲ್ಲಿ ಒಂದು ಪ್ರೋಗ್ರಾಮಿಗೆ ಹೋಗಿದ್ದೆ, ನಮ್ಮ ರೋಟೋ ಮಿತ್ರ ಅಂತ ಇದೆ, ಆಲ್ ಓವರ್ ಇಂಡಿಯಾದ್ದು ಎಲ್ಲ ರೊಟೇಷನಲ್ ಮೋಲ್ಡಿಂಗ್ ಯಾರೆಲ್ಲ ಇದ್ದಾರೆ ಎಲ್ಲರೂ ಒಟ್ಟಾಗ್ತಾರೆ ವರ್ಷಕ್ಕೊಮ್ಮೆ.
ಹ್ಞೂ ಹ್ಞೂ Okay okay.
ಅಲ್ಲಿ ಹೋದಾಗ ಇದ್ರ ಪರಿಚಯ ಆಯ್ತು ನನಗೆ.
ಓಹೋ ಹೋ.
ಆ ಪರಿಚಯ ಆದಾಗ ಅದ್ರ ಬಗ್ಗೆ ಸ್ಟಡಿ ಮಾಡಿದೆ.
ಓಕೆ.
ಏನು ಇದ್ರ ಸತ್ಯಾಸತ್ಯತೆ ಏನು ಗೊತ್ತಾಗ್ಬೇಕಲ್ಲ, ಖಾಲಿ ಹೇಳಿದ್ರೆ ಆಗೋದಿಲ್ಲ.
ಹಾಂ. ಓಕೆ.
ಅದರಲ್ಲಿ ಸಾಧಾರಣ ಒಂದು 18 ಥರದ ಪ್ರಾಕ್ಟಿಕಲ್ ಆಗಿ ರೆಕಾಗ್ನೈಸ್ ಲ್ಯಾಬ್ರೋಟರಿಯಿಂದ ಅದ್ರದ್ದು ಬಗ್ಗೆ ಟೆಸ್ಟಿಂಗ್ ಆಗಿದೆ.
ಹಾಂ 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 ಹಾಂ
ಈ ಕಾಪರ್ ಟ್ಯಾಂಕ್ ಆದ ನಂತರ ಅದು ಲ್ಯಾಬಲ್ಲಿ ಅವರು ಟೆಸ್ಟ್ ಮಾಡ್ತಾರೆ.
ಹಾಂ
ಸಾಧಾರಣ ಒಂದು ತಿಂಗಳಿಂದ 45 ದಿವಸ ಬೇಕು ಟೆಸ್ಟಿಂಗ್ ಮಾಡಲಿಕ್ಕೆ. ಬೇರೆ ಬೇರೆ ರೀತಿಯ ಟೆಸ್ಟಿಂಗ್ ಮಾಡ್ತಾರೆ.
ಹಾಂ ಹಾಂ
ಇದರದ್ದು ಬ್ಯಾಕ್ಟೀರಿಯಾ ಮೇಲೆ ಏನು ಎಫೆಕ್ಟ್ ಆಗುತ್ತೆ, ವೈರಸ್ ಮೇಲೆ ಏನು ಎಫೆಕ್ಟ್ ಆಗುತ್ತೆ, ಫಂಗಲ್ ಮೇಲೆ ಏನು ಎಫೆಕ್ಟ್ ಆಗುತ್ತೆ, ಇದೆಲ್ಲ ಟೆಸ್ಟ್ ರಿಪೋರ್ಟ್ಸ್ ನಮ್ಮ ಹತ್ರ ಇದೆ.
ಹಾಂ ಹಾಂ. ಓಕೆ
ಆ ಟೆಸ್ಟ್ ರಿಪೋರ್ಟ್ ನೋಡಿಕೊಂಡು ನಮಗೆ ಜಸ್ಟಿಫೈ ಆಗ್ಬೇಕಲ್ಲ.
ಓಕೆ ಓಕೆ. ಹೌದು,
ನಾವು ಏನು ಮಾರ್ಬೇಕಿದ್ರೆ ನಾವು ಮೊದಲು ನಮ್ಮನ್ನು ಅದನ್ನು ನಾವು ಮಾರ್ಕೊಳ್ಬೇಕಾಗತ್ತೆ.
ಸತ್ಯ.
ನಾವು ಏನು ಮಾರ್ಬೇಕಿದ್ರು ಆ ಪ್ರಾಡಕ್ಟನ್ನು ನಾವು ತಗೊಳ್ಳಿಕ್ಕೆ ತಯಾರು.
ಹಾಂ,
ಈಗ ನೋಡಿ, ನಾವು ಇಟ್ಕೊಂಡಿದ್ದೀವಿ, ಯಾಕೆ?
ಕರೆಕ್ಟ್, ಧೈರ್ಯ ಇದೆ.
ನಮ್ಗೆ ಧೈರ್ಯ ಇದೆ. ಆ ನೀರು ಕೊಟ್ಟರೆ ಖಂಡಿತ ಅದರಿಂದ ಆರೋಗ್ಯ ವೃದ್ಧಿ ಆಗ್ತದೆ ಒಂದು ಧೈರ್ಯ ಇದೆ.
ಹೌದು.
ಹಾಗಾಗಿ ನಾವು ಅದನ್ನು ಮೊದಲು ನಮಗೆ ಸೇಲ್ ಮಾಡ್ಕೊಳ್ಬೇಕು. ಹಾಗಿದ್ರೆ ನಾವು ಬೇರೆ ಕೊಡ್ಲಿಕ್ಕೆ ಆಗತ್ತೆ.
<laughs> Correct correct correct.
so Y ಅಂತ ನೀವು ಏನು ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ, ನಿಜವಾಗಿ ಒಂದು ಜನರ ಒಂದು ಸಮಸ್ಯೆಗಳಿಗೆ, ಸಮಸ್ಯೆ ಕೆಲವೊಮ್ಮೆ ಗೂಢ ಆಗಿರುತ್ತೆ, ಕೆಲವೊಮ್ಮೆ ಗೊತ್ತಿರೋದಿಲ್ಲ.
ಹಾಂ. ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಅದನ್ನ ನೋಡಿಕೊಂಡು ಅದನ್ನ ನಾವು ಸರ್ವೆ ಮಾಡ್ಬೇಕಂತ ಒಂದು ದೃಷ್ಟಿ.
Yes sir,
ಹಾಗಾಗಿ ಬೇರೆ ಬೇರೆ ಪ್ರಾಡಕ್ಟ್ಗಳು ನಮ್ದು ಉತ್ಪನ್ನ ಮಾಡ್ತಾ ಇದ್ದೇವೆ.
yes yes yes. Sir, ಈಗ ನಮ್ಮ ವೀಕ್ಷಕರು ಕೇಳ್ಬೋದು, ಇವರು ಕೊಡುವಂಥ ಟ್ಯಾಂಕ್ಗಳಿಗೆ ಎಷ್ಟು ವರ್ಷ ಗ್ಯಾರಂಟಿ ವಾರಂಟಿ ನಮಗೆ ಕೊಡ್ತಾರೆ ಅಂತ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಸರ್, ವಾರಂಟಿ ಅನ್ನುವಂಥದ್ದು ನೋಡಿ, ಈಗ ನಾವು ಇದು ಬಿಸಿಲಿಗೆ ಯೂಸ್ ಮಾಡೋದ್ರಿಂದ ಏನಿದ್ರು ಡಿಗ್ರೇಡೇಷನ್ ಅಂತ ಪ್ಲಾಸ್ಟಿಕ್ ಆಗೇ ಆಗುತ್ತೆ.
ಹ್ಞೂ. ಓಕೆ
ಪ್ಲಾಸ್ಟಿಕ್ ಡಿಗ್ರೇಡೇಷನ್ ಆಗುವಾಗ ಅದು ಒಂದು ಲೈಫ್ ಇದ್ದೇ ಇರುತ್ತೆ.
ಓಕೆ
ನಾವು ಕಲರಿಗೆ 7 ವರ್ಷ ವಾರಂಟಿ ಕೊಡ್ತೇವೆ.
ಓಕೆ
ಬ್ಲ್ಯಾಕ್ ಆದರೆ ಸ್ವಲ್ಪ ವಾರಂಟಿ ಜಾಸ್ತಿ. ನಾವು ಇದೀಗ ಕಾಪರ್ ಕಲರ್ ಆದ್ರಿಂದ ನಾವು ಇದಕ್ಕೆ 7 ವರ್ಷ ವಾರಂಟಿ ಕೊಡ್ತೀವಿ.
ಓಕೆ. ಸರಿ. ಹಾಂ ಹಾಂ
ಹಾಗಂತ ಒಳಗಡೆ ಏನು ಕಾಪರ್ ಲೇಯರ್ ಇದೆ ನೋಡಿ, ಅದು ಲೈಫ್ ಲಾಂಗ್, ಅದು ಡಿಗ್ರೇಡೇಷನ್ ಆಗೋದೇ ಇಲ್ಲ.
ಹಾಂ. ಓಕೆ ಓಕೆ ಓಕೆ.
ಈವನ್ ಅದು ರೀಪ್ರೊಸೆಸ್ ಮಾಡಿದ್ರು ಕೂಡ, ಪ್ಲಾಸ್ಟಿಕ್ ರೀಪ್ರೊಸೆಸ್ ಮಾಡ್ತಾರೆ, ರೀಪ್ರೊಸೆಸ್ ಮಾಡಿದ್ರು ಕೂಡ ಆ ಕಾಪರ್ ನ್ಯಾನೋ ಪಾರ್ಟಿಕಲ್ ಹಾಗೇ ಇರುತ್ತೆ, ಅಲ್ಲಿ ಕೂಡ ಯೂಸ್ ಆಗುತ್ತೆ.
ಹಾಂ. ಹೌದು. ಹಾಂ ಹಾಂ ಹಾಂ. ಎಸ್ ಎಸ್.
ಹಾಗಾಗಿ ಕಾಪರ್ ಇದರಲ್ಲಿ ಸೌದು ಹೋಗೋದಿಲ್ಲ, ಹಾಗೆ ಲೇಯರ್ ಆಗಿ ಹಾಗೆ ಇರುತ್ತೆ.
ಹೌದು, ಹೋಗೋದಿಲ್ಲ. ಹ್ಞೂ ಹ್ಞೂ ಹ್ಞೂ.
ನೀವು ಎಲ್ಲಾದ್ರೂ ಮಣ್ಣು ನೀರು ಬಂದು ಏನಾದರೂ ಲೇಯರ್ ಕಟ್ಟಿದ್ರೆ ಆ ಮಣ್ಣಿನ ಒಂದು ಕ್ಲೀನ್ ಮಾಡ್ಬೇಕಾಗತ್ತೆ ಅಷ್ಟೇ.
ಹಾಂ ಹಾಂ.
ಅದು ಬಿಟ್ಟು
ಯಾರ್ಯಾರೋ ಯಾವ್ಯಾವುದನ್ನೋ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ತಾರೆ, ಆದರೆ ಇಲ್ಲಿ ಕಂಪ್ಲೀಟ್ಲಿ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಇರುತ್ತೆ.
ಖಂಡಿತ
ನಿಮ್ಗೇನು ಹೆಲ್ತ್ ಇಫೆಕ್ಟ್ ಅಂದರೆ ಏನೋ ಕೆಟ್ಟದಾಗುತ್ತೆ, ಏನೋ ಭಯ ಪಡೋದು, ನಮ್ಮ ಮನೇಲಿ ವಾಟರ್ ಟ್ಯಾಂಕ್ ಪ್ಲಾಸ್ಟಿಕ್ ಇದೆ ಅಂತ ಈಗ ತುಂಬ ಜನ ತಲೆ ಕೆಡಿಸ್ಕೊಳ್ಳೋರು ಇದ್ದಾರೆ, ಹಂಗೆ ಮಾಡ್ಬೇಕಂತ ಹಿಂಗೆ ಏನೂ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಫುಡ್ ಗ್ರೇಡ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ಪ್ರಾಬ್ಲಮ್ಸ್ಗಳು ಕೂಡ ಇಲ್ಲಿ ಬರೋದಿಲ್ಲ. ಮತ್ತೆ ನೀವು ಇಲ್ಲೇ ಬಂದು ಕೂಡ ಒಂದ್ಸಲ ನೋಡೋದಕ್ಕೂ, ಇಲ್ಲಿ ಫ್ಯಾಕ್ಟ್ರಿಲಿ ಹೇಗಾಗುತ್ತೆ ಅಂತ ನೋಡೋದಕ್ಕೂ ಕೂಡ ಅವಕಾಶ ಇದೆ.
ಅವಕಾಶ
ಒಳಗಡೆ ಬಂದು ಇದ್ದು ನೋಡ್ಕೊಂಡು ಕೂಡ ಹೋಗ್ಬೋದು. ಇಲ್ಲ ನಮ್ಗೆ ಇಲ್ಲಿ ಬರೋಕ್ ದೂರ ಆಗುತ್ತೆ ಅಂತ ಹೇಳಿದ್ರೆ ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರ ಪರ್ಸನ್ ನಿಮ್ಮನ್ನ ನೀವೇನಾದ್ರೂ ಕಾಲ್ ಏನಾದ್ರು ಪಿಕ್ ಮಾಡಿಲ್ಲ ಅಂದ್ರೂ ಕೂಡ ರಿಟರ್ನ್ ಇವರೇ ಇವ್ರ ಕಡೆಯಿಂದಾನೇ ಕಾಲ್ ಬರುತ್ತೆ.
ಬರುತ್ತೆ.
ಸೊ ಮತ್ತೆ ನಾನು ಡಿಸ್ಪ್ಲೇಲಿ ಏನು ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಒಂದಿಷ್ಟು ಡೀಟೇಲ್ಸ್ ಇರುತ್ತೆ. ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಪ್ರತಿಯೊಂದು ಇರುತ್ತೆ. ನೀವು ವಿಡಿಯೋ ಹೆಂಗೆ ನೋಡ್ತೀರಾ ಅದೇ ಥರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್, ನನಗೆ ಪರ್ಸ್ನಲಿ ಈ ಟ್ಯಾಂಕು ತುಂಬಾ ಖುಷಿ ಆಯ್ತು.
ಆಯ್ತು ಸರ್.
ಯಾಕಂದ್ರೆ ಇದು ನಮ್ಮೂರಿನವರೊಬ್ರು ಮಾಡಿರೋದಂತ ಹೆಮ್ಮೆ ಕೂಡ ನನಗಿದೆ. ಆಮೇಲೆ ಇದು ಇನ್ನು ನೆಕ್ಸ್ಟ್ ಬೇರೆ ಬೇರೆಯವ್ರು ಮಾಡ್ಬೋದು. ಆದ್ರೆ ಪ್ಯೂರ್ ಕಾಪರ್ ಅನ್ನ ಯೂಸ್ ಮಾಡ್ಕೊಂಡು ನೀವೇನ್ ಟ್ಯಾಂಕ್ ಮಾಡಿ ಜನಗಳ ಆರೋಗ್ಯದ ಬಗ್ಗೆ ಒಂದು ಒಳ್ಳೆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡಿದ್ದೀರಾ.
ಸರ್, ಇದೇ ನಮ್ಗೆ ಸಂತೃಪ್ತಿ ಕೊಡೋದು ಸರ್. ನೀವು ಇಂಥ ಒಂದು ರಿವ್ಯೂಸ್ ಬಂದ್ರೆ ಅದೇ ನಮ್ಗೆ ಸಂತೃಪ್ತಿ.
ಎಸ್ ಎಸ್ ಸರ್, ನಿಜವಾಗ್ಲೂ ಆ ದೃಷ್ಟಿಕೋನನೇ ಇದನ್ನ ಬೆಳೆಸುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಖಂಡಿತ ಖಂಡಿತ.
ಮತ್ತೆ ನಿಮ್ಮಲ್ಲಿರುವಂತ ಡಿಸೈನ್ಸ್ ಇರ್ಬೋದು, ಈಗ 2000 ಲೀಟರ್ ಟ್ಯಾಂಕ್ ಕೂಡ ನಿಮ್ಮ ಹತ್ರ ಇಲ್ಲೇ ಹಿಂದ್ಗಡೆನೆ ಇದೆ.
ಹೌದು. ಹ್ಮ್.
ಒಂದ್ಸಲ ಇದು ನೀರು ತುಂಬಿಸ್ಕೊಂಡ್ರೆ ಒಂದು ವಾರ 10 ದಿನಕ್ಕೆ ಒಂದ್ ಇಬ್ರು ಮೂರ್ ಜನ ಇದ್ರೆ ಕಂಪ್ಲೀಟ್ಲಿ ಸಾಕಾಗತ್ತೆ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ.
ಹಾ, ಖಂಡಿತ ಸರ್.
ಸುಮಾರು ಜನ ಸಿಟಿಲಿರೋರಿಗೆ 500 ಲೀಟ್ರು 1000 ಲೀಟ್ರ್ ಇಟ್ಕೊಂಡಾಗ ಬೇಗ ಬೇಗ ಖಾಲಿ ಆಗುವಂತ ಕೆಲವೊಂದು ಇದು ಇರುತ್ತೆ ಸರ್.
ಹೌದು, ಇರತ್ತೆ. ಹೌದು.
ಸೊ ನಮಗೆ ನೀರನ್ನ ಜಾಸ್ತಿ ಸ್ಟೋರೇಜ್ ಮಾಡಬೇಕು ಅಂತ ಹೇಳಿದ್ರು ಈ ತರ ಟ್ಯಾಂಕ್ಗಳು ತುಂಬಾ ಬೆನಿಫಿಟ್ ಆಗುತ್ತೆ. ಮತ್ತೆ ನಿಮ್ಗೆ ಈ ವಿಡಿಯೋನ ನೋಡ್ಕೊಂಡು ಯಾರು ಕಾಲ್ ಮಾಡ್ತೀರಾ ನಿಮ್ಗೊಂದು ಸ್ಪೆಷಲ್ ಪ್ರೈಸು ಕೂಡ ಸರ್ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಯಾಕಂದ್ರೆ ಇದೇ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಹೋಲ್ಸೇಲ್ ದರದಲ್ಲೂ ನೀವು ಕೊಡಬಹುದಲ್ವ ಸರ್?
ಹಾ, ಖಂಡಿತ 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 ಖಂಡಿತ.
ಎಸ್ ಎಸ್ ಎಸ್, ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ಟಿರೋದಕ್ಕೆ heggadde Studio ಕಡೆ ತುಂಬ thank you sir, thank you, thank you.
ತುಂಬಾ ಧನ್ಯವಾದ sir.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಇದು ಮೂರನೇ ಎಪಿಸೋಡ್, ಇಲ್ಲಿಗೆ ಬಂದು ಮೂರನೇ ಬಾರಿ ವಿಶೇಷವಾಗಿರುವಂಥ ವಾಟರ್ ಟ್ಯಾಂಕ್ ಅನ್ನ ತೋರಿಸ್ತಾ ಇರುವಂಥದ್ದು. ನಿಮಗೆ ಇದು ಅಂತಲ್ಲ, ಇನ್ನೂ ಬಗೆ ಬಗೆಯ ವಾಟರ್ ಟ್ಯಾಂಕ್ಗಳು ಇಲ್ಲಿ ಇದೆ. ಸೊ ಅದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ, ಅಥವಾ ನೀವು ಮನೆಯಲ್ಲಿ ಏನಾದ್ರೂ ಒಂದು ಟೆರೆಸ್ ಗಾರ್ಡನಿಂಗ್ ಮಾಡ್ಕೊಂತೀನಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಇಲ್ಲಿ ಅವೈಲೇಬಲ್ಸ್ ಒಂದಿಷ್ಟು ಬೇರೆ ಬೇರೆ ಭಿನ್ನವಾಗಿರುವಂಥ ಟ್ಯಾಂಕ್ಗಳು ಕೂಡ ಇದೆ. ಮತ್ತೆ ಹಿಂದಿನ ಎಪಿಸೋಡ್ಗಳ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಕೃಷಿಗೆ ಸಂಬಂಧಿಸಿರೋದಿರ್ಬೋದು, ಪ್ರತಿಯೊಂದ್ರ ಬಗ್ಗೆ ನಾವಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಸೊ ಒಂದ್ಸಲ ನೀವು ಸನ್ರೈಸ್ ವಾಟರ್ ಟ್ಯಾಂಕ್ ಅನ್ನ ಬಳಸಿ, ಸೊ ನಿಮಗೆ ಅದರ ಎಲ್ಲ ಗುಣಮಟ್ಟನೂ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.